ನಮಸ್ಕಾರ ಗೈಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅದರದ್ದು ಒಬ್ಬರು ತುಂಬ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಕಿರಿಕ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಹೇಳ್ಬೇಕು. ಅಲ್ಲ ಗೈಸ್, ಅತ್ತೆ ಅಂದರೆ ನಿಮ್ಮ ಲೈಫಲ್ಲಿ ಬೇರೆ ಅತ್ತೆಗಳೇ ಇರೋದಿಲ್ವಾ? ಒಬ್ಬರೇನ ಅತ್ತೆ ಅಂದರೆ ನಿಮ್ಮ ಲೈಫಲ್ಲಿ ಇರೋದು? ಯಾರ ಲೈಫಲ್ಲೇ ಆಗಲಿ ಒಬ್ಬರೇ ಯಾರ ಅತ್ತೆ ಇರ್ತಾರ? ಬೇರೆ ಅತ್ತೆಗಳೇ ಇರೋದಿಲ್ವಾ? ನನಗೊಬ್ರೇನ ಅತ್ತೆ ಇರೋದು? ನನ್ಗೆ ಅತ್ತೆಗಳೇ ಇಲ್ವಾ ಜಗತ್ತಲ್ಲಿ? ನಾವೇನೋ ಸುಮ್ಮನೆ ವಿಡಿಯೋಗಳು ಮಾಡಿಕೊಂಡು ಹಾಕ್ಕೊಂಡು ಹೋಗ್ತಾ ಇದ್ರೆ ಒಂದೊಂದು ವಿಡಿಯೋಗೂ ಒಂದೊಂದು ಕಿರಿಕ್ ಮಾಡ್ತಾರೆ. ನಾನು ಎಲ್ಲ ನಮ್ಮ ಅತ್ತೆ ಅಂತ ವಿಡಿಯೋದಲ್ಲಿ ಹಾಕಬಾರ್ದಂತೆ, ಟೈಟಲ್ ಹಾಕ್ಬಾರ್ದಂತೆ. ಇನ್ನೇನು ನಮ್ಮ ಅತ್ತೆ ಅಂದಿರ ನಮ್ಮ ಅತ್ತೆ ಅಂದಿರ ಇನ್ನು ಬೇರೆ ಏನಾದರೂ ಅನ್ಬೇಕಾ? ತುಂಬ ಕಿರಿಕ್ಗಳು, ತುಂಬ ತುಂಬ ತ ತಲೆನೋವು. ನೋಡಿದ್ರೆ ಒಂದು ವಿಡಿಯೋ ಫುಲ್ಲು ನೋಡಿಬಿಟ್ಟು ಮಾತಾಡಿ, ಕರೆಕ್ಟಾಗಿ ಮಾತಾಡಿ, ಇಲ್ಲ ಸುಮ್ಮನೆ ಬಾಯಿ ಮುಚ್ಕೊಂಡು ಇರ್ರಿ. ಯಾರೋ ಅವ್ರಿಗೆ ಫೋನ್ ಮಾಡಿಬಿಟ್ಟು ಹೇಳ್ತಾರಂತೆ, ನೀವು ಕೇಳಿದ್ರಂತೆ, ನೀವು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀರಂತೆ, ಹೌದಾ ಅಂತ ಎಲ್ಲರೂ ಫೋನ್ ಮಾಡಿಬಿಟ್ಟು ಕೇಳ್ತಾರಂತೆ. ಇದು ನಿಜನೋ ಸುಳ್ಳೋ ನನಗೆ ಗೊತ್ತಿಲ್ಲ. ಕೇಳಿದರೆ ಮೇ ಬಿ ಅವರವರೇ ಕೇಳಿರ್ತಾರೆ, ಏನು ಕೆಲಸಗಳಿರಲ್ವಲ್ಲ, ಜಗಳ ಜಗಳಗಳು ಬರಬೇಕು, ಜಗಳಗಳು ಆಡಬೇಕು. ನನ್ಗೆ ಅತ್ತೆಗಳೇ ಇಲ್ಲ, ಇರೋದೊಂದೇ ಅತ್ತೆ. ನನ್ನ ಪ್ರಪಂಚದಲ್ಲಿ ಯಾರೂ ಇಲ್ಲ, ನನಗೆ ಜನರೇ ಇಲ್ಲ, ಸಂಬಂಧಿಕರೇ ಇಲ್ಲ. ಆ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ಸೊಸೆಯಂದಿರು, ಅವ್ರ ಸೊಸೆಯಂದಿರು ನಗುತ್ತಾ ಇದ್ರು. ಇವ್ರು ಫೋನ್ ಮಾಡಿ ಕೇಳಿರೋ ಅವ್ರಿಗೆ ಎಷ್ಟು ಜನ ಸೊಸೆಯಂದಿರಿದ್ದಾರೆ? ಈ ಫೋನ್ ಮಾಡಿರೋರ್ಗಾದ್ರೂ ತಲೆ ಬೇಡವಾ? ಯಾರ್ರೀ ಅದು ಫೋನ್ ಮಾಡಿದ್ದು? ಸರಿಯಾಗಿ ವಿಡಿಯೋ ನೋಡಿ ಮಾತಾಡಿ. ನಿಮಗೆ ಬಾಯಿಗೆ ಬಂದಿದ್ದೆಲ್ಲ ಹೇಳೋದ ಫೋನುಗಳು ಮಾಡಿಬಿಟ್ಟು ಅದಕ್ಕಂತಲೇ ಕಾಯ್ಕೊಂಡಿರ್ತಾರೆ, ಕಾಲು ಕೆರ್ಕೊಂಡು ಜಗಳಗಳು ಬರೋದಕ್ಕೆ. ನಾನು ವಿಡಿಯೋದಲ್ಲಿ ಟೈಟಲ್ಗಳು ಕೂಡ ನಮ್ಮ ಅತ್ತೆ ಅಂತ ಆಗ್ಬಾರ್ದು. ಅಲ್ಲ, ನಮ್ಗೆ ಯಾರು ಅತ್ತೆಗಳೇ, ಅತ್ತೆ ಅಂದ್ರೆ ಒಂದೇ ಸಂಬಂಧ ಇರುತ್ತಾ? ಬೇರೆ ಬೇರೆ ಸಂಬಂಧಗಳೇ ಇಲ್ವಾ? ಅತ್ತೆ ಅತ್ತೆ ಅತ್ತೆಂದಿರು ಅಂತ.
ನನಗೆ ಬೇಜಾನ್ ಜನ ಅತ್ತೆಂದಿರಿದ್ದಾರೆ. ಅದಕ್ಕೆ ಇವ್ರು ಅಪಾರ್ಥ ಮಾಡಿಕೊಂಡು ಇವ್ರ ಮೇಲೆ ಇವ್ರಿಗೆ ಫೋನ್ ಮಾಡಿ ಕೇಳಿದ್ರೆ ನನ್ನ ನನ್ನ ನನ್ನನ್ನು ಹಿಡ್ಕೊಂಡು ಬೈದ್ರೆ ಇದು ಯಾವ ಕತೆ? ಅದೇ ಎಲ್ರಿಗೂ ನಾವೊಬ್ಬರು ಸಿಕ್ಬಿಟ್ಟಿರ್ತೀವಿ. ಇದೆಲ್ಲ ಸರಿ ಇಲ್ಲ. ತುಂಬ ಹೊಟ್ಟೆ ಉರ್ಸಿದ್ದೀರಾ. ನನ್ಗೆ ಎಷ್ಟೊಂದು ಜನ ಅತ್ತೆಂದಿ ಅತ್ತೆಂದಿರಿದ್ದಾರೆ, ಇವರೊಬ್ರೇನ ನನ್ಗೆ ಅತ್ತೆಂದಿರ? ನಾವೇನೋ ವಿಡಿಯೋಗಳಿಗೆ ಮಾಡಿಕೊಂಡು ಹೇಳ್ಕೊಂಡು ಹೋದ್ರೆ ಸುಮ್ ಸುಮ್ಮನೆ ಬಂದು ಅಳೋದು, ನಿಮಗೆ ಮಾಡ್ತೀನಿ ಅನ್ನೋದು, ಫೋನ್ ಕಾಲ್ಗಳು ಮಾಡಿಬಿಟ್ಟು ಬೆದರಿಸೋದು, ಏನು ಅಂತಾದ್ ಹೇಳ್ಬಿಟ್ಟಿದ್ದೀವಿ. ನಿಮ್ಮ ಮೇಲೇನೆ ಹೇಳಿರ್ಬೋದು, ನಾನು ಹೇಳಿಲ್ಲ, ನಿಮ್ಮ ನಿಮ್ಮ ಹೆಸರು ಹೇಳಿಲ್ಲ, ನಿಮ್ಮ ಊರು ಹೇಳಿಲ್ಲ, ನಿಮ್ಮ ನಿಮ್ಮ ನಿಮ್ಗಿರೋ ಒಂದು ನಿಮ್ಗಿರೋದು ಒಂದೇ ಸೊಸೆನೆ, ನಿಮ್ಮ ಸೊಸೆ ಅಂದಿಲ್ಲ. ಅಲ್ಲಿ ಮೆನ್ಷನ್ ಮಾಡಿರೋದು ನಾನು ನಿಮ್ಮ ಸೊಸೆ ಎಂದಿರು ಅಂತಲೇನೆ. ನೀವು ವಿಡಿಯೋಗಳನ್ನ ನೆಟ್ಟಿಗೆ ನೋಡಿ, ಫುಲ್ಲು ನೋಡಿ, ಅರ್ಥ ಮಾಡ್ಕೊಳ್ಳಿ. ಏನೋ ನಿಮಗೆ ಕಾಲ್ ಕೇರ್ಕೊಂಡು ಜಗಳಕ್ಕೆ ಬರೋ ಚಾನ್ಸ್ ಸಿಕ್ತು ಅಂತ ಕಾಯ್ಕೊಂಡಿದ್ದೀರಾ ಅಂತ ನಮಗೆ ಗೊತ್ತು. ಜಗಳಕ್ಕೆ ಬರೋ ಇದು ನಿಮ್ಮ ಹ್ಯಾಬಿಟ್ಟು ಅಂತ. ಕಾಲ್ ಕೆರ್ಕೊಂಡು ಕಾಲ್ ಕೆರ್ಕೊಂಡು ಜಗಳಗಳಿಗೆ ಬರೋದೇ ನಿಮ್ಮ ನಿಮ್ಮ ಹವ್ಯಾಸ ಆಗ್ಬಿಟ್ಟಿದೆ. ಏನು ಮಾಡೋಣ ಇನ್ಮೇಲೆ? ನನ್ನ ಯಾವತ್ತೇನೋ ಅತ್ತೆ ಅನ್ನಲ್ಲ, ಇನ್ನ ಬೇರೆ ಏನಾದರೂ ಅಂತೀನಿ ಅವ್ರನ್ನ. ನಮ್ಮ ಅತ್ತೆಂದಿರು ಅನ್ನಲ್ಲ, ನಮ್ಮ ಅತ್ತೆ ಅನ್ನಲ್ಲ. ನಾವು ನಿಮಗೆ ಮಾಡ್ತೀವಿ, ಮಾಡ್ಕೊಳ್ಳಿ. ಬೇ ಬೇಡ ಅಂದವ್ರು ಯಾರು? ನೀವು ಮಾಡಿದ್ರೆ ನಮಗೂ ಗೊತ್ತು ಮಾಡೋದು. ಏನು ಒಂದು ಟೈಟಲ್ ಹಾಕೋಕ್ಕಿಲ್ಲ, ನನ್ನ ಮೇಲೇನೆ ಹೇಳಿದ್ರು, ನನ್ನ ಮೇಲೇನೆ ಮಾಡಿದ್ರು. ಇದೇನಾ ಇವ್ರ ಜೀವನ? ನಮ್ಗಿನ್ನೇನು ಕೆಲಸ ಇಲ್ವಾ? ಕಾಲ್ ಕೆರ್ಕೊಂಡು ಕಾಲ್ ಕೆರ್ಕೊಂಡು ಜಗಳಗಳು ನಿಂತ್ಕೊಳ್ಳೋದೇನಾ? ನಾವೇನೋ ಆಗ್ತೀವಿ, ಯಾರೋ ಅವ್ರು ಏನೋ ಅರ್ಥ ಮಾಡ್ಕೊತಾರೆ, ಯಾರಿಗೋ ಫೋನ್ ಮಾಡ್ತಾರೆ, ಏನೋ ಕೇಳ್ತಾರೆ, ಅದು ನಮ್ಮ ತಪ್ಪ?
ಅವರು ಸುಮ್ಮನೆ ಇರೋದಿಲ್ವಾ? ಫೋನ್ಗಳು ಮಾಡಿಬಿಟ್ಟು ಅವ್ರು ಯಾಕೆ ಕೇಳೋದು? ನಾವು ಹೇಳಿದ್ರೆ ಸರಿಯಾಗಿ ಮೆನ್ಷನ್ ಮಾಡೋದಿಲ್ವಾ? ಏನು ಅಂತ ಕ್ಲಿಯರಾಗಿ ಹೇಳಲ್ವಾ? ಆ ವಿಡಿಯೋ ಸರಿಯಾಗಿ ನೋಡಿ, ಕ್ಲಿಯರಾಗಿ ನೋಡಿ ಮಾತಾಡಿ. ಏನು ನಮ್ಮ ಅತ್ತೆ ಅಂದ್ರೆ ಒಬ್ಬರೇ ಅತ್ತೆನಾ ನಮ್ಗಿರೋದು ಜೀವನದಲ್ಲೇ? ನಿಮ್ಗೊಬ್ಬರೇ ಅತ್ತೆ ಇದ್ದಾರಾ ಜೀವನದಲ್ಲೇ? ನಿಮ್ಮ ಸಂಬಂಧಿಕರಲ್ಲಿ ನಿಮ್ಗೊಬ್ಬೇ ಒಬ್ರೇನ ಅತ್ತೆ ಬರೋದು, ಬೇರೆ ಅತ್ತೆಂದಿರು ಬರೋದಿಲ್ವಾ? ಟೈಟಲ್ ಹಾಕ್ಬಾರ್ದಂತೆ, ವಿಡಿಯೋ ಮಾಡಬಾರ್ದಂತೆ. ನಾನು ಅಲ್ಲಿ ಮೆನ್ಷನ್ ಮಾಡಿದ್ದೀನಿ ಸೊಸೆಯಂದಿರು ಅಂತ. ಇವರು ಫೋನ್ ಮಾಡಿರೋರು ಇವ್ರಿಗೆ ಎಷ್ಟು ಸೊಸೆಯಂದಿರಿದ್ದಾರೆ ಇವ್ರಿಗೆ ಗೊತ್ತಿಲ್ವಾ ಫೋನ್ ಮಾಡಿರೋರ್ಗೆ ಈಕೆಗೆ ಎಷ್ಟು ಜನ ಸೊಸೆಯಂದಿರು ಅಂತ? ಅದು ಯಾರು ಮಾಡಿರಲ್ಲ ಬಿಡಿ, ಅವ್ರವರೇ ಮಾಡಿರ್ತಾರೆ. ಕಾಲ್ ಕೆರ್ಕೊಂಡು ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ. ಅದು ಯಾರು ಅಂತ ನನಗೆ ಗೊತ್ತು. ಇನ್ನೇನು ಮಾಡ್ತಾರೆ? ಸಂಸಾರಗಳಿಗೆ ತಂದಿಕ್ ಬಿಡೋದು, ಇವ್ರು ಮಜಾ ತಗೊಳ್ಳೋದು. ಏನೋ ನನಗೆ ಮಾಡ್ತಾರಂತೆ, ಮಾಡಲಿ, ಕೈ ಬಳೆ ಹಾಕೊಂಡು ಕೂತಿದ್ದೀವಿ. ನಾವೇನೋ ನಾವು ವಿಡಿಯೋಗಳು ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಇದ್ರೆ ಚಿಕ್ಕ ಚಿಕ್ಕದಕ್ಕೂ ಕೆಣಕೊಂಡು ಬರ್ತಾರೆ. ಇವ್ರ ಬಗ್ಗೆ ಏನಾದರೂ ಹೇಳಿದ್ರು ಅದು ಒಂಥರ. ನಮ್ಮ ಅತ್ತೆ ನಮ್ಮ ಅತ್ತೆಗಳು ನಮ್ಮ ನಮ್ಮ ಅತ್ತೆನೇ ಅನ್ಲೇಬಾರದು. ಅದು ನನ್ಗಿವಾಗ ಒಂದು ತಲೆಗೆ ಹುಳ ಬಿಟ್ಬಿಟ್ಟಿದ್ದಾರೆ, ಜು ಗುರ್ರ ಅಂತ. ನಾನು ನಾನು ಮಾಡ್ತಾ ಇರೋದು ಪಾಪನೇನೋ, ನಾನು ಮಾಡ್ತಾ ಇರೋದು ತಪ್ಪೇನೋ ಅಂತ. ಇನ್ನು ಖಂಡಿತ ಗೈಸ್, ನಮ್ಮ ಅತ್ತೆಂದಿರ್ ನನ್ನ ಅತ್ತೆ ಅನ್ನಬಾರ್ದು, ಆ ಥರ ಮಾಡಿದ್ಬಿಟ್ಟಿದ್ದಾರೆ ನನ್ನನ್ನು. ವಿಡಿಯೋನ ಡಿಲೀಟ್ ಮಾಡು, ಏನೋ ನಾನು ಅಳ್ತಾರೆ ಅಂತ ಪಾಪ ಅಂತ ಪ್ರೈವೇಟ್ಗೆ ಹಾಕಿದ್ದೆ, ಅದನ್ನ ಹಾಕ್ತೀನಿ. ನಾನು ಎಲ್ಲಿ ಇವ್ರ ಹೆಸರು ಮೆನ್ಷನ್ ಮಾಡಿದ್ದೀನೋ, ಇವ್ರಿಗೂ ನನಗಿರೋ ಸಂಬಂಧ ಏನು ಅಂತ ಮೆನ್ಷನ್ ಮಾಡಿದ್ದೀನೋ, ಇಲ್ಲ ನಿಮ್ಮ ಸೊಸೆ ಸೊಸೆ ಅಂದಿದ್ದೀನ ಸೊಸೆಯಂದಿರು ಅಂದಿದ್ದೀನ ಅಂತ ಮೆನ್ಷನ್ ಮಾಡಿದ್ದೀನೋ.
ಚೆನ್ನಾಗಿ ತಿಂದು ಕೂತ್ಕೊಂತಾರೆ ಅಲ್ವಾ, ತಿಂದಿದ್ದು ಜೀರ್ಣ ಆಗಲ್ವೇನೋ? ಯಾವಾಗಲೂ ನನ್ನ ಮೇಲೇನೇ ಕಣ್ಣು. ಏನಾದರೂ ಒಂದು ಮಾಡಬೇಕು ಇವಳನ್ನ, ಇವಳನ್ನ ಏನಾದರೂ ಹಾಳು ಮಾಡಬೇಕು. ಹೋಗ್ಲಿ, ಆ ಹೇಳಿರೋರ್ಗಾದ್ರೂ ತಲೆ ಬೇಡವಾ? ಆ ಫುಲ್ಲು ವಿಡಿಯೋ ನೋಡಬೇಕು, ಅರ್ಥ ಮಾಡ್ಕೊಬೇಕು. ಅರ್ಧಂಬರ್ಧ ನೋಡ್ಬಿಡ್ತಾರೆ, ಇಲ್ಲ ತಂಬ್ಲೈನ್ ನೋಡ್ಬಿಡ್ತಾರೆ, ಹಾಕ್ ಹಚ್ಚು ಹಚ್ಬಿಡ್ತಾರೆ. ಇವ್ರಿಗಂಗೆ ಮಾಡಿದ್ರೆ ಹೆಂಗಿರುತ್ತೆ? ಇವರು ನಮ್ಮ ಮೇಲೆ ಜಗಳಗಳು ಬರೋದು. ನಿಮ್ಮ ಹೆಸರು ಮೆನ್ಷನ್ ಮಾಡಿದ್ದೀನ, ನಿಮ್ಮ ಊರ ನನಗೂ ನಿಮಗೂ ಇರೋ ಸಂಬಂಧನ ಮೆನ್ಷನ್ ಮಾಡಿದ್ದೀನ, ಅತ್ತೆ ಅಂತ ಇನ್ಕ್ಲೂಡ್ ಮಾಡಿದ್ದೀನಿ. ಜಗತ್ತಲ್ಲಿ ಇಲ್ದಿರೋ ಅತ್ತೆ, ನನ್ಗೆ ಯಾರು ಅತ್ತೆಗಳೇ ಇಲ್ಲ, ಇಲ್ಲ ನನ್ಗೆ ಯಾರು ಸಂಬಂಧಿಕರೇ ಇಲ್ಲ, ಆ ಥರ ನನ್ಗೆ ಯಾವ ಸಂಬಂಧಗಳು ಇಲ್ಲ. ಯಾವಾಗಲೂ ಹಂಗೆ ಬೆದರ್ಸೋದು. ಈ ಜನರು ಬೆಂಕಿ ಕಡ್ಡಿ ಗೀಚೆ ಹಚ್ಚಿ ಕೊಟ್ಬಿಡ್ತಾರೆ, ಇವ್ರಿಗೆ ಎಲ್ಲಿ ಸಿಗ್ಬೇಕು ಚಾನ್ಸು? ಅದೇನಂತ ತಲೆಗಳು ಹುಟ್ಟಿರುತ್ತೋ ಜನರಿಗೆ.